Hi hello good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇದು ಶುಕ್ರವಾರದ ವ್ಲಾಗ್ ನೋಡ್ರಿ. ಬೆಳಗ್ಗೆ ಎದ್ದು ನಾನು ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ. ಇನ್ನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಅಡುಗೆಗೆ ನಾನು ಅನ್ನ ಮತ್ತು ಬೇಳೆ ಸಾರು, ಚಪಾತಿ, ಬಟಾಣಿ ಕಾಳು ನೆನೆಸೆನೇ ಇಟ್ಟಿದ್ನಿ ರಾತ್ರಿ. ಅವನ್ನ ಕೂಗಿಸಿ ಪಲ್ಯ ಮಾಡಬೇಕಿತ್ತು. ಹಾಗಾಗಿ ಫಸ್ಟ್ ಒಂದು ಪಾತ್ರೆ ಒಳಗೆ ನಾನು ರೈಸ್ ಮಾಡೋಕೆ ಇಡಕತ್ತೀನಿ. ಒಂದು ಕುಕ್ಕರ್ ಒಳಗೆ ಬೇಳೆ ಬೇಯ್ಸಾಕಿಟ್ಟು, ಇನ್ನೊಂದು ಕುಕ್ಕರ್ ಒಳಗೆ ನಾನು ಬಟಾಣಿನ ಬೇಯಿಸ್ಕೊಂಡೆ ಅಂದ್ರೆ ಎಲ್ಲ ಬೇಗ ಬೇಗ ಆಗಿಬಿಡ್ತತಿ ಕೆಲಸ, ಲೇಟ್ ಆಕ್ಕತಿ ಅಂತ ಅನ್ಸೋದಿಲ್ಲ. ಹಾಗಾಗಿ ಎಲ್ಲ ಒಲೆ ಮೇಲೆ ಒಂದೊಂದು ಮಾಡಾಕತ್ತೀನಿ ನೋಡ್ರಿ. ಇವನ್ ಮೂರೂ ಕುದಿಯೋಕಿಟ್ಟ ನಾನು ಒಂದು ಕಡೆ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತೀನಿ. ಇವತ್ತು ಮನೆಯಲ್ಲಿ ತರಕಾರಿ ಯಾವುದೂ ಇರಲಿಲ್ಲ, ಹಾಗಾಗಿ ನಾನು ಕಾಳು ಪಲ್ಯ ಮಾಡಿರಾತಂತೇಳಿ ಬಟಾಣಿ ಕಾಳನ್ನ ನೆನೆಸಿಟ್ಟಿದ್ನಿ. ರಾತ್ರಿ ನೆನೆಸಿ ಬೆಳಗ್ಗೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಇದು ಬಟಾಣಿ ಕಾಳು ಪಲ್ಯ ಚಲೋ ಆಗ್ತತಿ. ಹಾಗಾಗಿ ರಾತ್ರಿನೇ ನಾನು ನೆನೆಸಿಟ್ಟಿದ್ನಿ. ಇವಾಗ ಕುಗ್ಸಕ್ಕೆ ಇಡಕತ್ತೀನಿ ನೋಡ್ರಿ. ಈಗ ಚಪಾತಿ ಜೋಡಿ ಅಷ್ಟೇ ಇದು ಕಾಂಬಿನೇಷನ್ ಚಲೋ ಇರ್ತತಿ. ಮತ್ತು ರೊಟ್ಟಿ ಜೋಡಿ ಅಂದ್ರೆ ಅಷ್ಟು ಬರಬ್ಬರ ಆಗೋದಿಲ್ಲ. ಅದಕ್ಕಾಗಿ ನಾನು ಹೆಂಗೂ ಚಪಾತಿನ ಮಾಡ್ತೇನಲ್ಲ, ಬಟಾಣಿ ಮಾಡಿರತ್ತು ಭಾಳ ದಿವಸ ಆಯಿತು ಮಾಡೇ ಇಲ್ಲ ಅಂತೇಳಿ ಇವತ್ತು ಬಟಾಣಿನ ಮಾಡಕತ್ತೀನಿ. ತರಕಾರಿ ಇಲ್ಲದೇ ಇರೋ ಟೈಮಲ್ಲಿ ನಾನು ಈ ರೀತಿ ಕಾಳುಗಳನ್ನ ಯೂಸ್ ಮಾಡ್ಕೊಳ್ತೀನಿ. ಒಂದಷ್ಟು ಕಾಳುಗಳನ್ನ ಊರಿಂದ ಎಲ್ಲ ತರಿಸಿಟ್ಕೊಂಡೇನಿ. ಅವನ್ನ ಫ್ರಿಜ್ ಒಳಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೇನಲ್ಲ. ಇವಾಗ ತರಕಾರಿ ತರಕ್ಕೆ ಹೋಗೋಕ್ಕಾಗಲಿಲ್ಲ ಅಂತಂದ್ರೆ ನಾನು ಯೂಸ್ ಮಾಡ್ಕೋತೀನಿ ಕಾಳುಗಳನ್ನ. ಎಲ್ಲ ಬೇಯಕ್ಕಿಟ್ಟು ಇವಾಗ ರಂಗೋಲಿನ ಹಾಕಾಕತ್ತೀನಿ ನೋಡಿರಿ. ಬಾಗಿಲೆಲ್ಲ ತೊಳೆದು ಇವಾಗ ಸ್ಟೆನ್ಸಿಲ್ಸಲ್ಲಿ ರಂಗೋಲಿ ಹಾಕಾಕತ್ತೀನಿ.
ನಾನು ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಬರೋ ಅಷ್ಟರಲ್ಲಿ ರೈಸ್ ರೆಡಿಯಾಗಿತ್ತು. ಹಂಗೆ ಕಾಳನ್ನು ಬೇಯಿಸಾಕಿಟ್ಟು ಹೋಗಿದ್ನೆಲ್ಲ, ಅವು ಎಲ್ಲ ಬೆಂದಿದ್ದು ನೋಡಿರಿ. ಇನ್ನು ತೆಗೆದ ಒಗ್ಗರಣೆ ಹಾಕಬೇಕು. ಹಂಗೆ ಚಪಾತಿ ಹಿಟ್ಟನ್ನು ನಾನು ನಾದಿಟ್ಟನಿ. ಸ್ವಲ್ಪ ನಾದಿಟ್ರೆ ಮೆತ್ತಗಾಕವು ಚಪಾತಿ ಅಂಥೇಳಿ ಹಿಟ್ಟನ್ನು ನಾದಿಟ್ಟೆನು ನೋಡಿರಿ. ಕಾಳನ್ನು ಅಷ್ಟೇ ಎರಡು ವಿಷಲ್ ಕೂಗಿಸ್ಕೊಂಡೆ ನಾನು. ರಾತ್ರಿ ನೆನೆಸಿಟ್ಟಿದ್ನೆಲ್ಲ, ಹಾಗಾಗಿ ಎರಡು ವಿಷಲ್ ಕೂಗ್ಸಿರ ಸಾಕು. ಮತ್ತು ಇದು ಕಾಳು ಪಲ್ಯ ಮಾಡುವಾಗ ಇವು ಕಾಳು ಹಿಂಗೆ ಬಿಡಿ ಬಿಡಿಯಾಗಿಯೇ ಇರಬೇಕು. ಭಾಳ ಮೆತ್ತಗಾದ್ರೆ ಅದು ಪಲ್ಯ ಚಲೋ ಅನ್ಸಂಗಿಲ್ಲ. ಹಾಗಾಗಿ ಫಸ್ಟು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ದು ನಾನು. ಅದು ಅಷ್ಟು ಬೆಂದಿರಲಿಲ್ಲ ಕಾಳು, ಹಾಗಾಗಿ ಇನ್ನೊಂದು ವಿಷಲ್ನ ಇಟ್ನಿ. ಇವಾಗ ಇನ್ನೊಂದು ಕುಕ್ಕರ್ ಒಳಗೆ ನಾನು ಬೇಳೆನ ಬೇಯ್ಸಾಕಿಡಾಕತ್ತೀನಿ. ಇದು ಒಂದು ಹತ್ತು ನಿಮಿಷದೊಳಗೆ ಬೇಳೆ ಬೆಂದು ಬಿಡ್ತೈತೆ ನೋಡಿರಿ ಬೇಗ. ಬೇಳೆ ಬೇಗೊಡ್ಕ ಈ ಕಡೆ ನಾನು ಪಲ್ಯನ ಒಗ್ಗರಣೆ ಮಾಡ್ಕೊಳ್ತೀನಿ. ಬೇಳೆ ಸಾಂಬಾರಂತೂ ನಾನು ಸುಮಾರು ಸರಿ ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಸಾಂಬಾರೇನು ತೋರ್ಸತ್ತಿಲ್ಲ. ಪಲ್ಯಕ್ಕೆ ನೋಡ್ರಿ, ಒಂದು ಬಾಳ್ಗೆಗೆ ಎರಡು ಚಮಚದಷ್ಟು ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಇದನ್ನು ಚಂದಾಗ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿರೋ ಚಲೋ ಇರ್ತೈತಿ. ಆದ್ರೆ ನಮ್ಮ ಮನ್ಯಾಗ ನಮ್ಮ ಮನೆಯವ್ರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಯೂಸ್ ಮಾಡತ್ತಿಲ್ಲ. ಇಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚಂದಾಗ ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನಾವೇನು ಬೇಯಿಸಿಟ್ಕೊಂಡಿವಲ್ಲ ಕಾಳು, ಆ ಕಾಳನ್ನ ಇದಕ್ಕೆ ಹಾಕ್ಕೊಂಡು ನಾವು ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಹುರ್ಗಡ್ಲೆ ಸಾರಿ ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಎರಡೂ ಫ್ರೈ ಮಾಡಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೇನಲ್ಲ, ಆ ಪೌಡ್ರನ್ನ ಹಾಕ್ಕೊಂಡ್ರೆ ಇದು ಟೇಸ್ಟ ಚಲೋ ಇರ್ತೈತಿ. ಇಲ್ಲಂದ್ರೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ ಮತ್ತು ನೋಡೋಕ್ಕೂ ಚಂದ ಅನ್ಸೋದಿಲ್ಲ. ಹಾಗಾಗಿ ನಾನು ಹುಚ್ಚೆಳ್ಳು ಪುಡಿ ಹಾಕ್ಕೊಂಡಿರ್ತೇನೆ ನೋಡಿರಿ. ನೋಡಿರಿ ಇವಾಗ ಇಷ್ಟ ಸಿಂಪಲ್ಲಾಗಿ ನಾವು ಬಟಾಣಿ ಕಾಳು ಪಲ್ಯನ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಪೇಸ್ಟ ಹಾಕಿರಂತ ಇನ್ನೂ ಚಲೋ ಇರ್ತೈತಿ. ಆದ್ರೆ ನಮ್ಮ ಮನೆಗೆ ಇವತ್ತು ಖಾಲಿನೂ ಆಗಿತ್ತು ಮತ್ತು ಬೇಡ ಇವಾಗಂತೂ ಮೊನ್ನೆನೂ ನಾನು ಒಂದೆರಡು ಪಲ್ಯನೂ ಮಾಡಿದ್ನಿ ಹಸಿಮೆಣ್ಸಿನ್ಕಾಯಿ ಹಾಕಿ. ಹಾಗಾಗಿ ಬೇಡ ಹೊಳ್ಳೆ ಅದು ತಿಂದರೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಕತ್ತಂತೇಳಿ ನಾನು ಮತ್ತೆ ಇವತ್ತು ಒಣಖಾರ ಹಾಕಿ ಪಲ್ಯ ಮಾಡೀನಿ. ಮಾಡಿ ಆ ಬಾಳ್ಗೆ ಒಳಗಿಂದ ಎಲ್ಲ ಪಲ್ಯನ ನಾನು ಒಂದು ಸಣ್ಣ ಬೋಗುಣಿಗೆ ಎತ್ತಿಟ್ಕೊಳತ್ತೀನಿ. ಯಾಕಂದ್ರೆ ಗ್ಯಾಸ್ ತುಂಬ ಎಲ್ಲ ದೊಡ್ಡ ದೊಡ್ಡ ಪಾತ್ರೆ ಇಟ್ಟರೆ ಎಲ್ಲ ಫುಲ್ ಆಗಿಬಿಡ್ತೈತೆ ಅಂತೇಳಿ ಅದನ್ನೆಲ್ಲ ನಾನು ಹಂಗೆ ಅಡುಗೆ ಆಗ್ತಿದ್ದಂಗೆ ಒಂದೊಂದು ಒಂದೊಂದು ತೆಗ್ದಿಡಾಕತ್ತಿದ್ನಿ. ಇವಾಗ ನಾಷ್ಟಾಕ್ಕೆ ಅವಲಕ್ಕಿ ಮಾಡಿರಾತಂತೇಳಿ ಅವಲಕ್ಕಿನೂ ಮಾಡ್ಕೊಂಡೇನಿ ನೋಡಿರಿ ನಾನು.
ದಿನ ನಾನು ಒಂದೊಂದು ದಿವಸ ಏನು ಮಾಡ್ತೇನೆಂದ್ರೆ ಪಲ್ಯ ಚಪಾತಿನ ತಿಂದು ಹೋಗ್ಬಿಡ್ತಾರೆ ನಮ್ಮ ಮನೆಯವ್ರು, ಹಾಗಾಗಿ ನಾಷ್ಟ ಏನು ಮಾಡಿರಂಗಿಲ್ಲ. ಆದ್ರೆ ಇವತ್ತು ಅವಲಕ್ಕಿ ಮಾಡು, ಮಧ್ಯಾಹ್ನ ಚಪಾತಿ ತಿಂತಾನಂದರು, ಸರಿ ಆಯ್ತು ಅಂಥೇಳಿ ನಾನು ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೀನಿ. ಅವಲಕ್ಕಿ ಮಾಡೋದಂತೂ ಎಲ್ಲರಿಗೂ ಗೊತ್ತಿರ್ತೈತಿ. ನಾನು ಅದೇ ರೀತಿನ ಅವಲಕ್ಕಿ ಮಾಡಿದ್ದೇನೆ ನೋಡಿರಿ. ಅವಲಕ್ಕಿ ಮಾಡೋ ಮಾಡಿದಾಗ ನಾವು ಸ್ವಲ್ಪ ಇದಕ್ಕೆ ಸಕ್ಕರೆ ಇರ್ತೈತಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ಹಾಕಿ ನಾವು ಮಿಕ್ಸ್ ಮಾಡಿದ್ವು ಅಂದ್ರೆ ತಿನ್ನೋಕೆ ಒಂಥರ ಟೇಸ್ಟ್ ಚಲೋ ಇರ್ತೈತಿ. ನೀವು ಟ್ರೈ ಮಾಡಿರಿ. ಅವಲಕ್ಕಿನೂ ರೆಡಿ ಆಯಿತು. ಇದರ ಜೋಡಿ ಚೋಡ ಮತ್ತು ಕೊಬ್ಬರಿ ಉಂಡೆ ನಮ್ಮವ್ವ ಊರಿಂದ ಕೊಟ್ಟು ಕಳಿಸಿದ್ಲು ನೋಡ್ರಿ. ಅವನ್ನ ನಾನು ಇವ್ರಿಗೆ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟಿರ್ತೇನೆ. ನಮ್ಮ ಮನೆಯವ್ರಿಗೆ ಕೊಬ್ಬರಿ ಉಂಡೆ ಅಂದ್ರೆ ಭಾಳ ಇಷ್ಟ, ನನಗೆ ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೆ ನಮ್ಮವ್ವ ಊರಿಂದ ಬರುವಾಗ ನಮ್ಮ ತಂಗಿ ಅವ್ರ ಹಸ್ಬೆಂಡ್ ಬರಾತಿರ್ಲ ಕರ್ಕೊಂಡು ಹೋಗಾಕಕ್ಕಿನ ಅವಾಗ ಕೊಟ್ಟು ಕಳಿಸಿದ್ರು. ಅವನ್ನ ಇವಾಗ ಹಾಕಿ ಕೊಡತ್ತೇನೆ ನೋಡ್ರಿ. ಚೋಡ ಮತ್ತು ಕೊಬ್ಬರಿ ಉಂಡೆ, ಚಕ್ಲೆ, ಇನ್ನೊಂದು ಎರಡು ಮೂರು ಥರ ಉಂಡೆ, ಶೇಂಗಾ ಚಿಕ್ಕಿ ಎಲ್ಲ ಕೊಟ್ಟು ಕಳಿಸಿದ್ಲು. ನಾವೆಲ್ಲ ತಿಂದ ಖಾಲಿ ಮಾಡಿ ಇವಾಗ ಇವೆರಡು ಉಳ್ದಾವು. ನಾನು ಸಾನ್ವಿ ಕೊಬ್ಬರಿ ಉಂಡೆ ಅಷ್ಟು ತಿನ್ನಂಗಿಲ್ಲ, ಹಾಗಾಗಿ ಡೈಲಿ ನಮ್ಮ ಮನೆಯವ್ರಿಗೊಂದು ಕೊಟ್ಟಿರ್ತೇನೆ. ಇವಾಗ ಅವ್ರಿಗೆ ನಾಷ್ಟ ಹಾಕಿಕೊಟ್ಟು ನಾನಿವಾಗ ಚಪಾತಿ ಮಾಡಕತ್ತೀನಿ ನೋಡ್ರಿ. ಸಾಂಬಾರನ್ನು ಒಂದು ಕಡೆ ಕುದಿಯಾಕಿಟ್ಟೀನಿ, ಒಂದು ಕಡೆ ಚಪಾತಿ ಮಾಡ್ಕೊಳಕತ್ತೀನಿ. ಅವ್ರು ನಾಷ್ಟ ಮಾಡೋಷ್ಟರಲ್ಲೇ ನಾನೊಂದು ನಾಲ್ಕು ಚಪಾತಿ ಮಾಡಿಬಿಡ್ತೇನೆ. ಅವರ ಬಾಕ್ಸಿಗೆ ಎಷ್ಟು ತೊಗೊಂಡು ಹೋಗ್ಬಿಡ್ತಾರೋ, ಮಧ್ಯಾಹ್ನ ನನಗೆ ಸಾನ್ವಿಗೆ ಎಷ್ಟು ಬೇಕಲ್ಲ ಅಷ್ಟನ್ನು ನಾನು ಚಪಾತಿ ಮಾಡ್ಕೊಂಡಿರ್ತೇನೆ. ಮತ್ತು ಉಳ್ದಿದ್ದ ಹಿಟ್ಟು ಫ್ರಿಜ್ ಒಳಗೆ ಇಟ್ನಿ ಅಂದ್ರೆ ರಾತ್ರಿ ಊಟಕ್ಕೆ ಆಗ್ತೈತೆ ನಮ್ಗೆ. ಇವಾಗ ಒಂದು ನಾಲ್ಕು ಚಪಾತಿನ ಮಾಡ್ಕೊಳಕತ್ತೀನಿ. ನಮ್ಮ ಮನೆಯವ್ರ ಬಾಕ್ಸೆಲ್ಲ ಇವಾಗ ರೆಡಿ ಮಾಡಿದೆ ನೋಡಿರಿ. ನಾನು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿದ್ನಿ, ಹಂಗೆ ಅವನು ಒಂದು ಬಾಕ್ಸ್ ಒಳಗೆ ಹಾಕಿದ್ದೀನಿ. ಅನ್ನ, ಸಾಂಬಾರು, ಚಪಾತಿ, ಪಲ್ಯ ಹಾಕಿದ್ದೀನಿ. ಈ ಡಬ್ಬಿ ಒಳಗೆ ಯಾಕಪ್ಪ ಹಾಕಿದ್ದಾನಂತಂದ್ರೆ ಅದು ಟಿಫಿನ್ ಕ್ಯಾರಿಯರ್ ಇತ್ತಲ್ಲ, ನಾನು ಡೈಲಿ ಕಳಿಸ್ತಿದ್ನಿ, ಅದನ್ನು ಅವರು ನಮ್ಮ ಮನೆಯವ್ರು ಮುರ್ಕೊಂಡು ಬಂದುಬಿಟ್ಟಾರೋ, ಹಾಗಾಗಿ ಅವ್ರಿಗೆ ಹಾಕಕ್ಕೆ ಬಾಕ್ಸ್ ಇಲ್ಲ ನನಗೆ. ಇದೇ ಬಾಕ್ಸ್ ಒಳಗೆ ಹಾಕಿ ಕಳ್ಸಾಕತ್ತೀನಿ ಈಗ. ಆಮೇಲೆ ಸಂಜೆ ಮುಂದೆ ನೋಡ್ರಿ, ಇದು ಸಾನ್ವಿಗೆ ಸ್ವಲ್ಪ ಲೈಟಾಗಿ ಜ್ವರ ಬಂದಿದ್ದು, ಹಾಗಾಗಿ ಆಕೆಗೆ ನಾನು ಔಷಧಿ ಹಾಕಿ ಸ್ವಲ್ಪ ವಿಕ್ಸ್ ಹಚ್ಚಿ ಮಲಗಿಸಾತಿದ್ನಿ. ಅದು ಯಾಕೋ ಗೊತ್ತಿಲ್ಲ, ಮೈ ಬಿಸಿಯಾಗಿತ್ತು, ಇನ್ನು ಬಿಟ್ಟರೆ ಜಾಸ್ತಿ ಆಗ್ತದೆ ಅಂಥೇಳಿ ಹಂಗೆ ಇಮಿಡಿಯೇಟ ನಾನು ಔಷಧಿ ಹಾಕೀನಿ.
ಸ್ವಲ್ಪ ವಿಕ್ಸ್ ಎಲ್ಲ ಹಚ್ಚಿ ಒಂದು ಹತ್ತು ನಿಮಿಷ ಮಲ್ಕೊಳಮ್ಮ ಎಲ್ಲ ಹೊಕ್ಕತ್ತಂದ್ರೆ ಆಕಿ ಮಲಗಲೇ ಇಲ್ಲ. ಔಷಧಿ ತೊಗೊಂಡು ಆಕೆ ಔಷಧಿ ಕುಡಿಯೋಕೆ ಭಾಳ ಸೇರ್ತತಿ, ಅದಕ್ಕಾಗಿ ಆಕೆ ಔಷಧಿ ಹಾಕ್ಬಾ ಹಾಕ್ಬಾ ಅಂತೇಳಿ ನಿಂತಿದ್ಲು ನನಗೆ. ಸರಿ ಆಯ್ತಂತ ಒಂಚೂರು ಹಾಕೀನಿ, ವಿಕ್ಸನ್ನು ಹಚ್ಚೀನಿ, ಆದ್ರೆ ಆಕಿ ಮಲಗಲೇ ಇಲ್ಲ, ಹಂಗೆ ಆಟ ಆಡಕತ್ತಿದ್ಲು. ಇವಾಗ ನಾನು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಬಟ್ಟೆ ಎಲ್ಲ ವಾಶ್ಗೆ ಹಾಕಕತ್ತೀನಿ ನೋಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿರಿ, ಅವರು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.